ವಾಯುವಿಹಾರಕ್ಕೆ ತೆರಳಿದ್ದ ವ್ಯಕ್ತಿಗೆ ಕಾರು ಡಿಕ್ಕಿಯಾಗಿ ವ್ಯಕ್ತಿ ಸಾವು. T.narasipura ತಾಲೂಕಿನ ಕೆಂಪೈನಹುಂಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದ್ದು, ಹೊಸ ಕೆಂಪೈನಹುಂಡಿ ಗ್ರಾಮದ ರಂಗನಾಥ ಎಂಬಾತ ಮೃತ ದುರ್ದೈವಿ. ಬೆಳಗಿನ ಜಾವ ಐದು ಗಂಟೆಯ ಸಮಯದಲ್ಲಿ ಸ್ನೇಹಿತ ನಾಗೇಂದ್ರನೊಂದಿಗೆ ರಂಗನಾಥ ವಾಕಿಂಗ್ಗೆ ತೆರಳಿದ್ದ. ಈ ಸಂದರ್ಭದಲ್ಲಿ ಮೈಸೂರಿನ ಕಡೆಯಿಂದ ಬಂದ ಕಾರಿನ ಚಾಲಕ ಅತಿ ವೇಗ ಮತ್ತು ಅಜಾಗರೂಕತೆಯಿಂದ ಕಾರನ್ನ ಚಾಲನೆ ಮಾಡಿಕೊಂಡು ಬಂದು ರಂಗನಾಥನಿಗೆ ಗುದ್ದಿಸಿದ್ದಾನೆ. ಪರಿಣಾಮ ಪ್ರಜ್ಞಾಹೀನನಾಗಿದ್ದ ರಂಗನಾಥನನ್ನ ಚಿಕಿತ್ಸೆಗಾಗಿ T.narasipura ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ರಂಗನಾಥ ಸಾವನ್ನಪ್ಪಿದ್ದಾನೆ. ಈ ಸಂಬಂಧ T.narasipura police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.